ಇವರು ಸಾರಥಿ ಅಣ್ಣವರು ಹೋಯ್ತಾನೆ ಇಲ್ಲ ಮುಂದಕ್ಕೆ.
ಗೊತ್ತಾಯ್ತು ಬನ್ನಿ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಏ ನೀರು ನೀರು ಬೆಂಕಿ ಎಲ್ಲ ಈಗ
ಬೆಂಕಿ. ಫ್ರೀಯಾಗಿ ಕರ್ಕೊಂಬಂದಿರೋ Boating.
ಒಂದ್ ರೌಂಡ್ ಹಾಕೊಂಬರೋಣ ಅಣ್ಣ.
ನೋಡಿ ಫ್ರೆಂಡ್ಸ್, ಎಲ್ಲ ಲೈನ್ಮ್ಯಾನ್ಗಳು ಕರೆಂಟ್ ತೆಗೆದ್ಬಿಟ್ರು ಅಂತ ಎಲ್ಲ ಬೈಕಂತೀರ. ನೋಡ್ರಿ ಎಂಥ ಕಷ್ಟದಲ್ಲಿ ನಾವು ಕೆಲಸ ಮಾಡಬೇಕು ಅಂತ. ಆ ಕಂಬದಲ್ಲಿ ಪಿನ್ ಹೋಗಿದೆ, ಮಾಡಪ್ಪ, ಪಿನ್ ಬದಲಾಯಿಸ್ಬೇಕು.
ಮಾಡ್ತಾ ಇದೀನಿ.
ಈಗ ನಮ್ಮ ಸ್ನೇಹಿತರು ತೆಪ್ಪ ತರ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲಿಂದ ಅಲ್ಲಿಗೆ ಹೋಗೋದೇ ದೊಡ್ಡ ಟಾಸ್ಕ್.
ಅದು ತಗೊಂಬಂದರೆ ಆ ತೆಪ್ಪದಲ್ಲಿ ಹೋಗಿ Life ಜಾಕೆಟ್ ಎಲ್ಲ ತಂದಿದ್ದೀವಿ. Life ಜಾಕೆಟ್ ಎಲ್ಲ ಹಾಕ್ಕೊಂಡು ಸೇಫ್ಟಿ ಯೂಸ್ ಮಾಡ್ಕೊಂಡು ಕೆಲಸ ಮುಗಿಸಿ ಕರೆಂಟ್ ರಿಪೇರಿ ಮಾಡ್ತೀವಿ.
ಹಳೆ ಇಲ್ಲ.
ಎಲ್ಲ ದೇವ್ರ ಇಚ್ಛೆ ನಡೀಲಿ.
ಐತಣ್ಣ ಹಳ ಇಲ್ವಾ?
ಅವಣ್ಣಾಲೆ ಒಂದು ರೌಂಡ್ ಹೋಗಿ ಬಂದರು. ನಮ್ಮ ಅಣ್ಣ ಮುಳುಗ್ತದಲ್ಲಿ.
ಆ ಬುಡದಲ್ಲಿ ಮುಣುಗುತ್ತೆ ಎಲ್ಲ. ನಾವು ವಾಟ ಇರತ್ತವ ಅನ್ಸಪ್ಪ, ಟೈಟ್ ಇರತ್ತವ.
ವಾಟಲ್ಲಿ ಎಲ್ಲೂ ಇಲ್ಲ, ಎಲ್ಲ ಕಡ್ದು ಮಾಡಾಕ್ಬಿಟ್ಟವ್ರೆ.
ಆ ಸೈಡ್ ಐತಣ್ಣ ಒಂದು ಸ್ವಲ್ಪ.
ಯಾರು? ನಾನು ಹೋಗಿ ಬಂದೆ. ಹೆಂಗಾದ್ರೂ ಅಲ್ಲಿ ಸಡನ್ ಆಗಿ ಅವಾಗ ಮಾಡಕ್ಕಲ್ಲ ಅಂದ್ಬಿಟ್ಟು ಇದನ್ನು ಬೋಟ್ನು ಇದನ್ನ ತಗೊಂಡು ಹೋಗಿ ಆಮೇಲೆ ಹೋಗಿ. ಹಾ, ಹುಟ್ಟಿದ್ರೆ ಟ್ಯೂಬ್ ಏನ್ ಬೇಕಾಗಿಲ್ಲ, ತಳ್ಬೋದು ತಳ್ಬೋದು.
ನೋಡಪ್ಪ, ಭಯನೇ ಇರಲ್ಲ ಹಿಂಗಿದ್ದಾಗ.
ನೋಡಿ ಸ್ನೇಹಿತರೆ, ಕರೆಂಟ್ ಹೋದ ತಕ್ಷಣ ಜನಗಳು ಲೈನ್ ಮ್ಯಾನ್ ಕರೆಂಟ್ ತೆಗೆದ್ರು ಅಂತ ಮಾತ್ರ ಬೈಕೋತೀರಾ. ಈ ಲೈನ್ ಮ್ಯಾನ್ಗಳ ಕಷ್ಟ ಎಷ್ಟಿರ್ತದೆ ಅಂತ ಈ ವಿಡಿಯೋ ನೋಡಿ ನೀವೆಲ್ಲ ತಿಳ್ಕೊಬೇಕು. ನೋಡಿ, ಕೆರೆ ತುಂಬಿದ್ರೆ ಆ ಕಂಬ ಸಹ ಅರ್ಧ ಮುಳ್ಕೊಳುತ್ತೆ. ಆ ಕಂಬದಲ್ಲಿ ಪಿನ್ ಹೋಗಿದೆ. ಆ ಪಿನ್ ಚೇಂಜ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ರೈತರ ಸಹಾಯದಿಂದ ಬೋಟ್ ತರಿಸಿ ಆ ಬೋಟಿಂದ Life ಜಾಕೆಟ್ ಹಾಕ್ಕೊಂಡು ಸೇಫ್ಟಿ ಮಾಡ್ಕೊಂಡು ಹೋಗಿ ಪಿನ್ ಚೇಂಜ್ ಮಾಡಬೇಕಾಗಿದೆ. ಈಗ ಅಧಿಕಾರಿಗಳು ಹೇಳ್ತಾರೆ ಮೆಟೀರಿಯಲ್ಗೂ ಕೊಡ್ತೀವಿ, Life ಜಾಕೆಟ್ ಕೊಡಿಸ್ತೀವಿ, ಚೇಂಜ್ ಮಾಡಿಸಿ ಅಂತ. ಆದರೂ ಅಲ್ಲಿಗೆ ಹೋಗಿ ಮಾಡೋಕ್ಕೆ ಧೈರ್ಯ ಲೈನ್ ಮ್ಯಾನ್ಗಳಿಗೆ ಮಾತ್ರ.
ಬರ್ಬೇಕು ಕಣಪ್ಪ, ತಿನ್ಬೇಕು ಒಳ್ಳೆ ಮೀನು ಅಂದರೆ.
ಕೋಡಿಗೆ ಬಿದ್ದು ನೋಡಿ, ಈಗ ಪಿನ್ ಬದಲಾವಣೆ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ಸಹ ನೀರಲ್ಲಿ ಈಜು ಬರೋದಿಲ್ಲ ಅಂದ್ರೂ ತೆಪ್ಪದಲ್ಲಿ ಹೋಗಿ ಅಲ್ಲಿಗೆ ಪಿನ್ ಚೇಂಜ್ ಮಾಡ್ಕೊಂಬರೋಕ್ಕೆ ಧೈರ್ಯನೇ ಬೇಕು.
ರೇಣ್ಕನ ಅಣ್ಣ, ಆ ಥರ ಸಮಸ್ಯೆಗಳು ಏನ್ ಕಾತವೆ?
ರೇಣುಕಾ ಪಂಚಾಯತ್. ಪಾಪ ಒಳ್ಳೆ ಹುಡುಗ ಕಣಪ್ಪ ಅವನು. ಇದ್ರನು ನಮ್ಮ ಹುಡುಗರಿಗೆ ಆತ್ಮೀಯ ಅವನು.
ಹ್ಞೂ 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 ಹೊರ
ಅವ್ರ ಅಣ್ಣ ಅವನು ಹುಡುಗ ಕಣಪ್ಪ ಅವನು.
ನೋಡಿ, ಪಿನ್ ಬದಲಾವಣೆ ಕೆಲಸ ಮುಗಿಸ್ಕೊಂಡು ಕಂಬದಿಂದ ಇಳೀತಾ ಇದ್ದಾರೆ. ಇಂಥ ಕೆಲಸಕ್ಕೆಲ್ಲ ರೈತರ ಸಹಾಯ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗ ಸಾಧ್ಯ ಇಲ್ಲ.
ಹಲೋ ಹಲೋ,
ಯಾರಣ್ಣ?
ಏಯ್ ಯಾಕಪ್ಪ ಹೇಳು. ಏಯ್ ಆ ಲೈನ್.
ಅವ್ರು ಯಾವ ಕಡೆ ಕೂತ್ಕೊಂತಾರೆ ಆಪೋಸಿಟ್. ಅವ್ರು
ನೋಡ್ತಿರ್ಬೋದು, ನಮ್ಮ ಹುಡುಗರು ಪಿನ್ ಬದಲಾಯಿಸ್ಕೊಂಡು ಹೆಂಗೆ ಹೋಗಿದ್ರು ಹಂಗೆ ವಾಪಸ್ ಬರ್ತಾಯಿದ್ದಾರೆ. ಇಲ್ಲೇನು ಕಾಣಿಸ್ತಿದ್ಯೋ ಇದು ಹೊನ್ಸಗೆರೆ ಅಂತ ಊರಲ್ಲಿ ಪಕ್ಕದಲ್ಲಿ ಬರೋ ಕೆರೆ. ಈ ಕೆರೆ ತುಂಬಿದ್ರೆ ಹೆಚ್ಚು ಕಮ್ಮಿ ಅರ್ಧ ಕಂಬನೇ ಮುಳ್ಕೊಳುತ್ತೆ. ಮುಂದೆ ನೀರು ಬರ್ತಾ ಇರೋದ್ರಿಂದ ಈಗಲೇ ಪಿನ್ ಬದಲಾಯಿಸ್ಕೊಳೋಣ ಅಂತೇಳಿ ರೈತರು
ನೀರು ಮೇಸ್ತ್ರಿಗಳು
ಅವರೇ ತೆಪ್ಪ ತಗೊಬಂದು ಕರ್ಕೊಬಂದು ಚೇಂಜ್ ಮಾಡಿಸ್ಕೊಂಡಿದ್ದಾರೆ.
ಹಂಗ್ ಹೋಯ್ತೈತೆ. ಹೆಂಗಂದ?
ಅಡಿಕಣ್ಣು ಇಲ್ಲ ಅಂದ್ರೆ ಹಿಂದಕ್ಕನ್ನು.
ಇವರು ಸಾರಥಿ ಅಣ್ಣವರು ಹೋಯ್ತಾನೆ ಇಲ್ಲ ಮುಂದಕ್ಕೆ.
ಗೊತ್ತಾಯ್ತು ಬನ್ನಿ.
ಇವ್ರು ಮಂಜಣ್ಣವರು. ಹಾಂ, ಇವರು ಮೇಸ್ತ್ರಿಗಳು, ಸದ್ಯಕ್ಕೆ ನೀರು ಮೇಸ್ತ್ರಿಗಳು. ಇವರು ವಿಡಿಯೋ ಮಾಡ್ತಿರೋರು ಕೃಷ್ಣಮೂರ್ತಿ.
ನೀನ್ ಹಂಗ ಅನ್ಬೇಕು, ತಿಳ್ಕೊಂಡು ನಾನು ಹಿಂಗಲ್ಲಿ ಇದು ಚಪ್ಪ. ನೀನ್ ಹಂಗ ಅನ್ಬೇಕು,
ಆ ಕಡೆ
ಹಂಗೋಯ್ತೈತೆ. ಹಾಂ, ಹೆಂಗ ಅನ್ಬೇಕು?
ನೀನ್ ಹಂಗನ್ನೇ ಕೊಟ್ಟಿ ಹಿಂಗೆ ಹಿಂದೆ ಅಡಿಕಣ್ಣು.
ಹಿಂದ್ಕಂದ್ರೆ ಇದಾಗುತ್ತೆ ಕಣ್ಲ.
ಅಡಿಕಣ್ಣು ಇಲ್ಲ ಅಂದ್ರೆ ಹಿಂದಕ್ಕನ್ನು.
ಹ್ಞೂ, ಹಿಂದೆ ಅಡಿಕಂಡು ತಿರ್ಕಂದ ನಿನ್ ಕಡೆಗೆ.
ಓ ಶೆಕೆ ಆತಾಯ್ತು ಗುರು ಇದ್ನ ಹಾಕೊಂಡು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಏ ನೀರು ನೀರು ಬೆಂಕಿ ಎಲ್ಲ ಈಗ.
ಬೆಂಕಿ. ಫ್ರೀಯಾಗಿ ಕರ್ಕೊಂಬಂದಿರೋ Boating.
ಬಾ ಒಂದ್ ರೌಂಡ್ ಹಾಕೊಂಬರೋಣ ಅಣ್ಣ.
ಸಕ್ಸಸ್ಫುಲ್. ಇಲ್ಲೇನು ಹಿಡ್ಕೊಂಬ.
ಕೊನೆಗೂ ಯಶಸ್ವಿಯಾಗಿ ಪಿನ್ ಬದಲಾಯಿಸ್ಕೊಂಡು ದಡ ಸೇರಿದ್ದಾರೆ ನಮ್ಮ ಹುಡುಗರು. ಇದಕ್ಕೆಲ್ಲ ನಮ್ಮ ರೈತರು ಕೂಡ ಸಹಾಯ ಮಾಡಿದ್ದಾರೆ.
ಇಲ್ಲ, ಹೆದರ್ಕೊಂಬೇಡಿ.